ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಸಮೀಪವಿರುವ ನಿಸರ್ಗ ಬಡಾವಣೆಯಲ್ಲಿ ಸಂಸದ ಡಿ.ಕೆ. ಸುರೇಶ್ ರವರ ಸಹಭಾಗಿತ್ವ ಮತ್ತು ಸುದರ್ಶನ್ ಡೆವಲಪರ್ಸ್ನ ಮುಖ್ಯಸ್ಥರಾದ ವಿನಯ್ ಗೌಡರವರ ನೇತೃತ್ವದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇನ್ನು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರಕ್ಕೆ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಆರ್.ಕೆ. ರಮೇಶ್ ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು the Oxford ಆಸ್ಪತ್ರೆ ಮತ್ತು ಕಾವೇರಿ ಆಸ್ಪತ್ರೆ ಮತ್ತು ವೆಂಕಟೇಶ್ವರ ದಂತ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ಮತ್ತು ನಿಸರ್ಗ ದೃಷ್ಟಿಧಾಮ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ನಿಸರ್ಗ ಸೇವಾ ಟ್ರಸ್ಟ್ ಅಧ್ಯಕ್ಷ ನಿಸರ್ಗ ದೇವರಾಜ್ ನಾಯಕ್ ಸೇರಿದಂತೆ ಗಣ್ಯರು, ಅತಿಥಿಗಳು, ಜನಪ್ರತಿನಿಧಿಗಳು ಮತ್ತು ಬಡಾವಣೆಯ ನಿವಾಸಿಗಳು ಭಾಗವಹಿಸಿದರು.
ನಿಸರ್ಗ ಬಡಾವಣೆಯಲ್ಲಿ ಇವತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದೆ. ಇದರಲ್ಲಿ ಪ್ರತಿಷ್ಠಿತ ಒಂದಷ್ಟು ಹಾಸ್ಪಿಟ್ಲು ವೈದ್ಯರು ಇದರಲ್ಲಿ ಬಂದಿದ್ದಾರೆ. ವಿಶೇಷವಾಗಿ ಕಾವೇರಿ ಹಾಸ್ಪಿಟ್ಲು, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರ್ತಕ್ಕಂಥ ಕಾವೇರಿ ಹಾಸ್ಪಿಟ್ಲು, ಆಕ್ಸ್ಫರ್ಡ್ ಹಾಸ್ಪಿಟ್ಲು ಮತ್ತು ವೆಂಕಟೇಶ್ವರ ಡೆಂಟಲ್ ಹಾಸ್ಪಿಟ್ಲು ಮತ್ತು ರಕ್ತದಾನ ಶಿಬಿರವನ್ನು ಸಹ ಈ ಒಂದು ಇದರಲ್ಲಿ ಏರ್ಪಡಿಸಿದ್ದಾರೆ. ಇದು ಇಲ್ಲಿ ಅವಶ್ಯಕತೆ ಇದೆ ಈ ಭಾಗದಲ್ಲಿ. ನಮ್ಮ ಡಿ.ಕೆ. ಸುರೇಶ್ ರವರ ಒಂದು ನೇತೃತ್ವದಲ್ಲಿ ಇಲ್ಲಿನ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು, ನಮ್ಮ ವಿನಯ್ರವರು ಹೆಚ್ಚಿನ ಒಂದು ಶ್ರಮ ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಏರ್ಪಡಿಸಿದ್ದಾರೆ. ಇಲ್ಲಿ ಸುಮಾರು ಒಂದು 700-800 ಮನೆಗಳಿದ್ದಾವೆ. ಇಲ್ಲಿ ಕೆಲಸ ಮಾಡಲಿಕ್ಕೆ ಬರ್ತಕ್ಕಂಥ ಕೆಲಸಗಾರರು ಸುಮಾರು ಜನ ಇದ್ದಾರೆ. ಅವರು ಆರೋಗ್ಯ ಅವರು ಚೆಕ್ ಮಾಡಿಸ್ಕೊಳ್ಳಲ್ಲ ಹಾಸ್ಪಿಟ್ಲಿಗೆ, "ಏ, ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ" ಅಂದ್ಬಿಟ್ಟು. ಅವ್ರ ಆರೋಗ್ಯನ ನಾವು ಚೆಕ್ ಮಾಡಿಸ್ಕೊಂಡಾಗ, ಇತ್ತೀಚಿನ ದಿನಗಳಲ್ಲಿ ನಾವೇನು ಆಹಾರ ಪದ್ಧತಿ ನಾವು ತಗೊಳ್ತಾ ಇದ್ದೀವಿ, ಆಹಾರ ಅದರಲ್ಲಿ ಸತ್ವಗಳಿಲ್ಲ. ಎಲ್ಲ ರಾಸಾಯನಿಕ ಇದನ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ ಕಾಯಿಲೆ ಬರೋದು ಸಾಮಾನ್ಯ ಆಗ್ಬಿಟ್ಟಿದೆ ಈಗ. ಆ ಚೆಕ್ ಮಾಡಿಸ್ಕೊಂಡು ಆಗಿಂದ ಹಾಗೆ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ಒಂದಷ್ಟು ದಿನ ನೆಮ್ಮದಿಯಾಗಿರ್ಬೋದು. ಆ ಕೆಲಸವನ್ನ ನಮ್ಮೆಲ್ಲ ಈ ಭಾಗದ ನಮ್ಮ ಗಂಗಾಧರು, ವಿನಯ್, ಮೇಯ್ನು ನಮ್ಮ ವಿನಯ್ ಈ ಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ದೇವರಾಜ್ರವರು ಈ ಕಾರ್ಯಕ್ರಮ ಮಾಡಲಿಕ್ಕೆ ಯಾವಾಗಲೂ ನಮಗೆ ಸಹಕಾರ ಕೊಡ್ತಾರೆ. ದೇವರಾಜ್ ಅವರು I checkup ಉಚಿತವಾಗಿ ಕನ್ನಡಕ ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಕಣ್ಣಿನ ದೃಷ್ಟಿ ಇದಕ್ಕೆ ಚೆಕ್ ಮಾಡೋದಿರ್ಬೋದು, ಅವರು ಈಗ ನಿಸರ್ಗಧಾಮ, ನಿಸರ್ಗ ನೇತ್ರ ಚಿಕಿತ್ಸಾಲಯ ಅಂದ್ಬಿಟ್ಟು ಚನ್ನಾಪುರದಲ್ಲಿ ಒಂದು ಚಿಕಿತ್ಸಾಲಯವನ್ನು ಸಹ ತೆಗೆದಿದ್ದಾರೆ. ದೇವರಾಜು ಸುಮಾರು ನಾನು ನೋಡ್ದಂಗೆ ಸುಮಾರು ಒಂದು 8-10 ವರ್ಷಗಳಿಂದ ಹಲವಾರು ಈ ಥರದ ಕ್ಯಾಂಪುಗಳನ್ನು ಮಾಡ್ತಾ ಬಂದಿದ್ದಾರೆ. ಯಾರಾದರೂ ಇದ್ದರೆ ಈಗ ಯಶಸ್ವಿನಿ ಸ್ಕೀಮಲ್ಲಿ ಅವರಿಗೆ ಕಣ್ಣಿನ ಪೊರೆ ತೆಗೆಸೋದಿರ್ಬೋದು, ಆಪರೇಷನ್ ಮಾಡೋದಿದ್ರೆ ಆಪರೇಷನ್ ಮಾಡಿರ್ಬೋದು, ಎಲ್ಲ ಉಚಿತವಾಗಿ ಮಾಡ್ತಾರೆ. ಇದನ್ನ ಎಲ್ಲ ಸದುಪಯೋಗ ಪಡಿಸ್ಕೋಬೋದು. ಇನ್ನೂ ಹೆಚ್ಚಿನ ಈ ಥರದ ಒಂದು ಕ್ಯಾಂಪ್ ಮಾಡಲಿಕ್ಕೆ ನಮ್ಮ ಯುವಕರೇನಿದ್ದಾರೆ, ಇವರಿಗೆ ನಾವು ಪ್ರೋತ್ಸಾಹವನ್ನು ಕೊಡಬೇಕು. ಸದಾ ನಾವು ಹಿಂದೆ ಈ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ, ಮುಂದೆನೂ ಸಹ ಈ ಕೆಲಸವನ್ನು ಮಾಡ್ತೇವೆ. ಒಳ್ಳೇದಾಗಲಿ. ಯಾರು ಈ ಕ್ಯಾಂಪನ್ನು ಆರ್ಗನೈಸ್ ಮಾಡಿದಂಥ ನಮ್ಮ ವಿನಯ್ ಮತ್ತು ಅವರೆಲ್ಲ ಸ್ನೇಹಿತರು, ನಮ್ಮ ನಾಗೇಶು, ನಮ್ಮ ಗಂಗಾಧರು, ಎಲ್ಲರಿಗೂ ಒಳ್ಳೇದಾಗಲಿ. ವಿಶೇಷವಾಗಿ ನಮ್ಮ ದೇವರಾಜ್ ಅವರು ಈ ಒಂದು ಇದನ್ನ ಯಾವಾಗಲೂ ನಡೆಸ್ತಾ ಬರ್ತಾರೆ. ಒಳ್ಳೇದಾಗಲಿ. ಇದನ್ನ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಇದರ ಪ್ರಯೋಜನವನ್ನೆಲ್ಲ ಪಡ್ಕೊಳ್ಳಿ ಅನ್ನೋದು ನನ್ನ ಒಂದು ಆಸೆ.
ಡಿ.ಕೆ. ಸುರೇಶ್ ಅವರು ಕಾರ್ಯಕ್ರಮನ ಆಯೋಜನೆ ಮಾಡುವೇನೆ ಅಂತ ಹೇಳಿದ್ರು. ಸೊ ನಿಸರ್ಗ ಲೇಔಟಲ್ಲಿ ಡಿ.ಕೆ. ಸುರೇಶ್ ಅವರಿಂದ ನಿಸರ್ಗ ಮೆಗಾ ಹೆಲ್ತ್ ಕ್ಯಾಂಪ್ ಒಂದು ಈ 11ನೇ ತಾರೀಕು ಭಾನುವಾರ ಆಯೋಜನೆ ಮಾಡಬೇಕಂತ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ದೇವರಾಜ್ ಅವರು, ದೃಷ್ಟಿಧಾಮ್ ಅವರು ಮತ್ತು ಆಕ್ಸ್ಫೋರ್ಡ್ ಕಾಲೇಜ್ ಅವರು, ವೆಂಕಟೇಶ್ವರ ಡೆಂಟಲ್ ಕಾಲೇಜು, ಕಾವೇರಿ ಹಾಸ್ಪಿಟಲ್ ಅವರು ಮತ್ತು ಸುರಕ್ಷಾ ರಕ್ಷಾ ನಿಧಿ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಿಸರ್ಗ ಬಡಾವಣೆ ಎಲ್ಲ ಜನಗಳು ಸಹ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯೂಸ್ ಮಾಡ್ಕೊಬೇಕು. ಮತ್ತು ಯುವಕರು ಬಂದು ಜಾಸ್ತಿ ರಕ್ತದಾನನ ಮಾಡಬೇಕು. ಯಾಕಂದರೆ ಇವಾಗ ರಕ್ತದಾನ ಮಾಡೋದೇ ಕಷ್ಟ ಆಗ್ಬಿಡೈತೆ. ಮೇಯ್ನ್ ಬೇಕಾಗಿರೋದೇ ಇವಾಗ ಜನಗಳಿಗೆ ರಕ್ತ. ಸೊ ಅದನ್ನು ಜಾಸ್ತಿ ಭಾಗ ಜನಗಳು, ಹುಡುಗರು ಬಂದ್ಬಿಟ್ಟು ರಕ್ತದಾನ ಮಾಡಬೇಕು. ಮತ್ತು ಆರ್.ಕೆ. ರಮೇಶ್ ಅವರು ಅಷ್ಟೇ, ಈಗ ತಾನೇ ಬಂದು ಹೋದ್ರು. ಸೊ ಅವ್ರಿಗೂ ನಮ್ಮ ಕಡೆಯಿಂದ ಒಂದು ಕೃತಜ್ಞತೆಗಳು. ಮತ್ತು ಇಲ್ಲಿ ನಾಗೇಶ್ ಅಣ್ಣವ್ರಾಗ್ಬೋದು, ಗಂಗಾಧರ್ ಅವರಾಗ್ಬೋದು, ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಅವರು ಎಲ್ಲ ಸೇರಿ ಇದೊಂದು ರಕ್ತದಾನ ಶಿಬಿರ, ಮೆಗಾ ಹೆಲ್ತ್ ಕ್ಯಾಂಪು ಮತ್ತು ರಕ್ತದಾನ ಶಿಬಿರ ಮಾಡಬೇಕು ಅಂತ ಆಯೋಜನೆ ಮಾಡಿದ್ದೀವಿ. ಸೊ ಇವ್ರಿಗೆಲ್ಲರಿಗೂ ನಮ್ಮ ಕಡೆಯಿಂದ ಮತ್ತು ನಿಸರ್ಗ ಬಡಾವಣೆಯವ್ರ ಕಡೆಯಿಂದ ಒಂದು ಧನ್ಯವಾದಗಳು.
ಬೆಂಗಳೂರು ಗ್ರಾಮಾಂತರ ಸಂಸದರಾಗಿರುವಂಥ ಡಿ.ಕೆ. ಸುರೇಶ್ ಅಣ್ಣವರ ನೇತೃತ್ವದಲ್ಲಿ ಹಾಗೂ ವಿನಯ್ ಗೌಡ ಅವರ ನೇತೃತ್ವದಲ್ಲಿ ಈ ದಿನ ಜಿಗಣಿಯ ನಿಸರ್ಗ ಲೇಔಟ್ನಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಿಬಿರದಲ್ಲಿ ನಿಸರ್ಗ ದೃಷ್ಟಿಧಾಮದ ವತಿಯಿಂದ ಎಲ್ರಿಗೂ ಕೂಡ ಉಚಿತವಾಗಿ ಕಣ್ಣಿನ ಪರೀಕ್ಷೆ, ಉಚಿತವಾಗಿ BPL card ಇರೋರಿಗೆ ಉಚಿತ ಪೊರೆ ಆಪರೇಷನ್ನು, ಮತ್ತು ಮುಂದಿನ ಭಾನುವಾರ 18ನೇ ತಾರೀಕು ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಎಲ್ರಿಗೂ ಕೂಡ ಉಚಿತವಾಗಿ ಕನ್ನಡಕವನ್ನು ಕೊಡುವಂಥ ಕಾರ್ಯಕ್ರಮ, ಆಕ್ಸ್ಫರ್ಡ್ ಆಸ್ಪತ್ರೆಯಿಂದ ಎಲ್ರಿಗೂ ಕೂಡ ತಪಾಸಣೆ ಹಾಗೂ ಉಚಿತ ಔಷಧಿಗಳನ್ನು ಕೊಡುವಂಥದ್ದು, ಜೊತೆಗೆ ವೆಂಕಟೇಶ್ವರ ಡೆಂಟಲ್ ಕಡೆಯಿಂದ ಎಲ್ರಿಗೂ ಕೂಡ ಉಚಿತವಾಗಿ ದಂತ ಪರೀಕ್ಷೆ ನಡೀತಾ ಇದೆ. ಅದೇ ರೀತಿ ಕಾವೇರಿ ಆಸ್ಪತ್ರೆ ಕಡೆಯಿಂದ ಎಲ್ರಿಗೂ ಕೂಡ BP ಮತ್ತು ಶುಗರು ಮತ್ತು ECG ಹಾಗೂ ಹೃದಯ ತಪಾಸಣೆಗಳು ನಡೀತಾ ಇದೆ. ಹಾಗೂ ಸುರಕ್ಷಾ ರಕ್ತನಿಧಿ ಕೇಂದ್ರದ ವತಿಯಿಂದ ಇಲ್ಲಿ ಎಲ್ಲರೂ ಕೂಡ ರಕ್ತದಾನವನ್ನು ಮಾಡ್ತಿದ್ದಾರೆ. ಈ ಎಲ್ಲ ರೀತಿಯ ಒಂದು ಆರೋಗ್ಯ ಸೇವೆಯನ್ನ ಒಂದು ವೇದಿಕೆ ನಲ್ಲಿ ಹಲವಾರು ಪ್ರತಿಷ್ಠಿತ ಹಾಸ್ಪಿಟಲ್ಗಳನ್ನ ಒಳಗೊಂಡು ಈ ದಿನ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತೀವಿ. ಈ ಒಂದು ಕಾರ್ಯಕ್ರಮವನ್ನ ನಿಸರ್ಗ ಲೇಔಟ್ ಅಲ್ಲಿ ಮಾಡಿರೋದು ಉದ್ದೇಶ ಏನಂದ್ರೆ, ಇಲ್ಲಿ ಸಾಕಷ್ಟು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ನಿವಾಸಿಗಳಿದ್ದಾರೆ. ಅವರಿಗೆ ಯಾವುದೇ ವಾರದ ಯಾವುದೇ ದಿನಗಳಲ್ಲೂ ಅವ್ರಿಗೆ ಬಿಡುವು ಇರೋದಿಲ್ಲ. ಅವರಿಗೆ ಭಾನುವಾರ ಒಂದೇ ದಿನ ಅವರಿಗೆ ಆಫೀಸ್ಗಳಿಗೆ ಇದಕ್ಕೆಲ್ಲದಕ್ಕೂ ಕೂಡ ಬಿಡುವು ಇರ್ತದೆ. ಅವರೆಲ್ಲರೂ ಕೂಡ ತಮ್ಮ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿನ ವಹಿಸ್ಕೊಂಡು ಆ ತಪಾಸಣೆ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಅವರು ಲೇಬರು, ಹಾಗಾಗಿ ಅವರಿಗೆ ಆ ಪ್ರತಿಷ್ಠಿತ ಹಾಸ್ಪಿಟಲ್ ಹೋಗಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂದ್ರೆ ಸುಮಾರು 500 ರೂಪಾಯಿ, 1000 ರೂಪಾಯಿ ಅವರಿಗೆ ರಿಜಿಸ್ಟ್ರೇಷನ್ ಫೀಜೇ ಆಗುತ್ತೆ. ಹಾಗಾಗಿ ಎಲ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ದಿನ ಇಲ್ಲಿ ಕ್ಯಾಂಪನ್ನು ಹಾಕೊಂಡಿದ್ದೀವಿ. ಸಾರ್ವಜನಿಕರು ಒಳ್ಳೆಯ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಸೊ ಆಯೋಜಕರು ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ಒಂದು ಸೇವೆಗೆ ಅವಕಾಶ ಮಾಡಿಕೊಟ್ಟದಕ್ಕೆ ವಿನಯ್ ಗೌಡ ಅವರಿಗೆ ಮತ್ತೆ ಈಗ ಆರ್.ಕೆ. ರಮೇಶ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಬಂದು ಉದ್ಘಾಟನೆ ಮಾಡಿ ಹೋದ್ರು. ಎಲ್ಲ ನಮ್ಮ ಕಾಂಗ್ರೆಸ್ನ ಮುಖಂಡರಿಗೆ ಮತ್ತು ಆಯೋಜಕರಿಗೆ ನಾನು ನಿಸರ್ಗ ಸೇವಾ ಸಂಸ್ಥೆಯ ವತಿಯಿಂದ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಿಸರ್ಗ ಕ್ಷೇತ್ರದಿಂದ, ನಿಸರ್ಗ ಲೇಔಟ್ ಅಂತ ಇದ್ರ ಹೆಸರು. ಸುಮಾರು ಒಂದು 2000 ಮನೆ ಇದೆ ಇಲ್ಲಿ. ಸೊ 4 ವರ್ಷದಲ್ಲಿ, ನಾನು ಬಂದು ಇಲ್ಲಿ 4 ವರ್ಷ ಆಯಿತು, ಇಲ್ಲಿವರೆಗೂ ಈ ಥರ ಕ್ಯಾಂಪ್ ಆರ್ಗನೈಸ್ ಆಗಿಲ್ಲ. ಫಸ್ಟ್ ಟೈಮ್ ಇದು. I think ಇದೆಲ್ಲ ಕ್ರೆಡಿಟ್ ಹೋಗ್ಬೇಕಾಗಿರೋದು ಗಂಗಾಧರು ಮತ್ತೆ ವಿನಯ್ ಗೌಡ ಇಬ್ರು ಇಬ್ರಿಗೆ. ಈ ಥರ ಆಗಾಗ ನಡೀತಾ ಇದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಬ್ಲಡ್ ಡೊನೇಷನ್ ಇದೆ, I camping ಹಾಕಿದ್ದಾರೆ, ಬೇಸಿಕ್ ಟೆಸ್ಟ್ಗಳಿದೆ, ECG ಅಂತಾನು ನೋಡಿದೆ ನಾನು. ಸುಮಾರು ಜನರಿಗೆ ಉಪಯೋಗ ಆಗತ್ತೆ. ಹೇಳಲಿಕ್ಕೆ ಹೋದ ಅಂದ್ರೆ ಈ ನಿಸರ್ಗ ಬಡಾವಣೆ ಅನ್ನೋದ್ರಲ್ಲಿ 40% ಸೀನಿಯರ್ ಸಿಟಿಸನ್ಗಳು, ನನ್ನನ್ನು ಸೇರಿ. ಇನ್ನು ಮಿಕ್ಕಿದ್ದು 20% ಮಕ್ಕಳು ಮರಿಗಳು. ಕೆಲವೊಂದು ಗ್ರೂಪ್ ಮಾತ್ರ ನವದಂಪತಿಗಳು ಅಂತ ಹೇಳ್ಬೋದು. Anyway, all best to them. ಹೀಗೆ ನಡೀತಾ ಇರಲಿ. 6 ತಿಂಗಳಿಗೊಮ್ಮೆ ನಡೆದ್ರೆ, ಯಾವುದಿದೆಯೋ ಇಲ್ವೋ, ಬ್ಲಡ್ ಕ್ಯಾಂಪ್ ಅಂತ ನಡೆಯೋದ್ರೆ ಭಾಳ ಚೆನ್ನಾಗಿರುತ್ತೆ. Thank you.
Kaveri hospital ಕಡೆಯಿಂದ ನಾವು ಬಂದಿದ್ದೀವಿ. ಸೊ 10 ಕಿಲೋಮೀಟರ್ಗೆ ಎಲ್ಲ ಕಡೆ ಒಂದೊಂದು ಆಂಬುಲೆನ್ಸ್ ಫ್ರೀ ಇರುತ್ತೆ. ಮತ್ತೆ ಎಲ್ಲರಿಗೂ ಯಶಸ್ವಿನಿ ಕಾರ್ಡ್ ಅಂತ ಇದ್ರೆ ನಾವು ಎಲ್ಲ ಫ್ರೀ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಸೊ ಎವರಿ 5 ಕಿಲೋಮೀಟರ್, 10 ಕಿಲೋಮೀಟರ್ಗೆ ಫ್ರೀ ಆಂಬುಲೆನ್ಸ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಈ ಜಿಗಣಿ ಆಗಿರ್ಬೋದು, ಬನ್ನೇರುಘಟ್ಟ ಆಗಿರ್ಬೋದು, ಆನೇಕಲ್ ಆಗಿರ್ಬೋದು, ಎಲ್ಲ ಐದೈದು ಕಿಲೋಮೀಟರ್ ನಮ್ಮ ಆಂಬುಲೆನ್ಸ್ ಇರುತ್ತೆ. ನೀವು ಜಸ್ಟ್ ಇದಕ್ಕೆ ಡಯಲ್ ಮಾಡಿದ್ರೆ ವಿತಿನ್ 5 ಮಿನಿಟ್ಸ್, 10 ಮಿನಿಟ್ಸಲ್ಲಿ ಬಂದ್ಬಿಟ್ಟು ಪಿಕಪ್ ಮಾಡಿಬಿಟ್ಟು, ಸೊ ಸಪೋಸ್ ಅವ್ರ ಹತ್ರ ಯಶಸ್ವಿನಿ ಕಾರ್ಡ್ ಇತ್ತು ಅಂದ್ರೆ ನಾವು ಎಲ್ಲ ಫುಲ್ಲು ಎಂಟೈರ್ ಟ್ರೀಟ್ಮೆಂಟ್ನ ಫ್ರೀ ಮಾಡ್ತಾ ಇದ್ದೀವಿ. Thank you.